Hello, welcome back to Savitri Halli Sogadu YouTube channel. Friends, ಇದೊಂದು ಹೂ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಹೂವು ನಮ್ಮ ಗಾರ್ಡನಲ್ಲಿ ಬೆಳೆದಿರುವಂಥ ಹೂವು. ಇದಕ್ಕೆ ಈಶ್ವರ ಹೂವು ಅಂತ ಕರೀತಾರೆ. ಈಶ್ವರನಿಗೆ ಇದು ಪ್ರಿಯವಾದಂತಹ ಹೂವು. ಶಿವನಿಗೆ ಈ ಒಂದು ಹೂವನ್ನು ಏರಿಸಿದರೆ ಶಿವ ಆಶೀರ್ವಾದ ಮಾಡ್ತಾನೆ ಅಂತ ನಂಬಿಕೆ. ಆ್ಯಂಡ್ ಇಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಬೀನ್ಸನ್ನು ತೋರಿಸ್ತಾ ಇದ್ದೀನಿ. ಇಷ್ಟೊಂದೆಲ್ಲ ಬೀನ್ಸು ನಮ್ಮ ಹೊಲದಲ್ಲಿನೇ ಬಂದಿರುವಂಥ ಬೀನ್ಸು. ಸೊ ಇಷ್ಟೊಂದೆಲ್ಲ ಬೀನ್ಸನ್ನು ನಾವು ಅಷ್ಟೇ ಯೂಸ್ ಮಾಡಲ್ಲ, ನಮ್ಮ ಮನೆ ಪಕ್ಕ ಇರುವಂಥ ಎಲ್ಲ ನಮ್ಮ ರಿಲೇಟಿವ್ಸ್ಗೂ ಸ್ವಲ್ಪ ಬೀನ್ಸನ್ನು ಕೊಡ್ತೀವಿ. ಆ್ಯಂಡ್ ಆಮೇಲೆ ನಮ್ಮ ಮನೆಯಲ್ಲಿ ಮಾರ್ಕೆಟಿಂದ ಫ್ರೂಟ್ಸನ್ನು ತೊಗೊಂಬಂದರು. ಆ್ಯಪಲ್ಲು, ಆಮೇಲೆ ಡ್ರ್ಯಾಗನ್ ಫ್ರೂಟ್ಸು, ಸೀತಾಫಲ, ಇದೆಲ್ಲ ಫ್ರೂಟ್ಸ್ ಇದ್ದು ಅವನ್ನೆಲ್ಲ ಒಂದು ಬುಟ್ಟೀಲಿ ಹಾಕಿ ತೆಗೆದಿಟ್ಟೆ. ಅದಾದಮೇಲೆ ನಮ್ಮಮ್ಮ ಇಲ್ಲಿ ಗೊಂಜಾಳ ಕಾಳನ್ನು ಕ್ಲೀನ್ ಮಾಡ್ತಿದ್ದಾರೆ. ಒಂದು ಮರದಲ್ಲಿ ಹಾಕಿ ಕೇರಿ ತೂರಿ ಎಲ್ಲ ಕ್ಲೀನ್ ಮಾಡಿ ಇಟ್ಟು, ಆಮೇಲೆ ಸಾಯಂಕಾಲ ಹೋಗಿ ಫ್ಲೋರ್ ಮಿಲ್ಗೆ ಹೋಗಿ ಹಿಟ್ಟನ್ನು ಮಾಡ್ಕೊಂಡು ಬರ್ತಾರೆ. ಗೊಂಜಾಳ ರೊಟ್ಟಿ ಮಾಡೋದಕ್ಕೆ ಇಲ್ಲಿ ಗೊಂಜಾಳ ಕಾಳನ್ನು ಕ್ಲೀನ್ ಮಾಡಿ ಇಟ್ಕೊಳ್ತಿದ್ದಾರೆ ನಮ್ಮಮ್ಮ. ಈ ಕಡೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಸೈಡೆಲ್ಲ ಗೊಂಜಾಳ ರೊಟ್ಟಿ ಆಮೇಲೆ ಜೋಳದ ರೊಟ್ಟಿನೇ ಫೇಮಸ್ ಅಲ್ವಾ. ಸೊ ಅದ್ರ ಸಲುವಾಗಿ ನಾವು ಗೊಂಜಾಳ ರೊಟ್ಟಿ ಮಾಡೋದ್ರ ಸಲುವಾಗಿ ಇಲ್ಲಿ ಕಾಳನ್ನು ಕ್ಲೀನ್ ಮಾಡಿ ಇಡ್ತಿದ್ದಾರೆ. ಆ್ಯಂಡ್ ಸಾಯಂಕಾಲ ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸೊ ಒಂದು ಫ್ಯಾಮಿಲಿ ಪ್ಯಾಕ್ ಇರುವಂಥ ಒಂದು ಪಾನಿಪುರಿ ಕಿಟ್ಟನ್ನು ತರಿಸಿದೆ. ಸೊ ಅದ್ರ ಸಲುವಾಗಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಈರುಳ್ಳಿ, ಕೊತ್ತಂಬರಿ, ಆಮೇಲೆ ಪೊಟ್ಯಾಟೊನ ಸ್ಮ್ಯಾಶ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಆಮೇಲೆ ಪೂರಿಯನ್ನು ಕರ್ಕೊಂಡ್ವಿ, ಸೇವನ್ನು ತರಿಸಿದ್ವಿ. ಸೇವ್ ತರಿಸಿ ಎಲ್ಲ ರೆಡಿ ಮಾಡಿ ಲಾಸ್ಟಿಗೆ ಪಾನಿಪುರಿ ತಿನ್ನುವಂಥ ಟೈಮು. ಇಲ್ಲಿ ನಾನು ಎರಡು ಥರ ಒಂದು ಸ್ಪೈಸಿ ಪಾನಿ ಮಾಡಿದ್ದೆ, ಒಂದು ಸ್ವೀಟ್ ಪಾನಿಯನ್ನು ಮಾಡಿದ್ದೆ. ಎರಡು ಥರ ಪಾನಿಯನ್ನು ಮಾಡಿ ಆಮೇಲೆ ಒಳಗೆ ಪಾನಿಪುರಿ ಹಾಕುವಂಥ ಒಳಗಿನ ಸ್ಟಫಿಂಗನ್ನು ರೆಡಿ ಮಾಡಿಕೊಂಡೆ. ಸೊ ಇಲ್ಲಿ ಪಾನಿಪುರಿ ತಿನ್ನುವಂಥ ಟೈಮು. ಲಾಸ್ಟ್ಗೆ ನಮ್ಮ ಕಾಕು ಮತ್ತು ನಮ್ಮ ಕಾಕ ಇಬ್ಬರು ಪಾನಿಪುರಿನ ತಿಂತಿದ್ದಾರೆ. ಇಲ್ಲಿ ನಮ್ಮ ಕಾಕು ಎಲ್ಲ ಪಾನಿಪುರಿಯನ್ನು ಹಾಕಿ ಹಾಕಿ ನಮ್ಮ ಕಾಕ ಕೊಡ್ತಿದ್ದಾಳು. ಸೊ ಇದಾಗಿತ್ತು ಇವತ್ತಿನ ನನ್ನ daily vlog. Thank you so much for watching my YouTube channel. Thank you.